ಮುಳ್ಳು ಮುಳ್ಳಿನ ಚಕ್ರ, ಗಾಡಿಗಾಗದ ಚಕ್ರ, ಮುರಿದು ತಿನ್ನುವ ಚಕ್ರ. ಉತ್ತರ ಚಕ್ಕುಲಿ. ಬೆಡಗಿನ ಹುಡುಗಿ ಬೆಳ್ಳಿ ಹುಡುಗಿ, ಹಿಡಿದರೆ ನುಸಿತಾಳೆ, ಬಿಟ್ಟರೆ ಚದರ್ತಾಳೆ, ಒಂದು ಕಣ ನೂರು ಮಾಡ್ತಾಳೆ, ನೂರು ಕಣ ಒಂದು ಮಾಡ್ತಾಳೆ. ಉತ್ತರ ಪಾದರಸ. ಹಸಿರು ಗಡಿಗೆ ಒಳಗೊಂದು ತಾಲಿ, ತಾಲಿಗೊಂದು ಮೊಟ್ಟೆ, ಮೊಟ್ಟೆ ಒಳಗೆ ಜಲರಾಶಿ, ಹಾಗಾದರೆ ನಾನು ಯಾರು? ಉತ್ತರ ಎಳನೀರು. ನೀರುಂಟು ಬಾವಿಯಲ್ಲ, ರೆಕ್ಕೆ ಉಂಟು ಪಕ್ಷಿಯಲ್ಲ. ಉತ್ತರ ಕಣ್ಣು. ಸುದ್ದಿ ಸೂರಪ್ಪ ದೇಶವೆಲ್ಲ ಸುತ್ತಾಡ್ತಾನೆ, ಜನರನ್ನು ಅಳಿಸ್ತಾನೆ, ಇಲ್ಲವೇ ನಗಿಸ್ತಾನೆ, ಅವನ ಕಿಮ್ಮತ್ತು ಒಂದು ಹಿಡಿ ಚೂರು ಮುರಿಯಷ್ಟು ಇಲ್ಲ. ಉತ್ತರ ಪೋಸ್ಟ್ ಕಾರ್ಡ್. ಆಕಾಶಕ್ಕೆ ಎದುರಾಗಿ ಬಾಯ ತೆರೆದಿರಬಹುದು, ನಾರಿಯರ ಕೈಯಿಂದ ಪೆಟ್ಟು ತಿಂಬುದು, ನಿಷ್ಠೆಯರ ಕೈಯಿಂದ ಹುಟ್ಟಿ ಬಂದಿಹದು, ಸೃಷ್ಟಿಯಲ್ಲಿ ಜಾಣರಿದ ತಿಳಿದು ಹೇಳುವುದು. ಉತ್ತರ ಒರಳುಕಲ್ಲು. ಅರ್ಧ ಚಂದ್ರಮನಂತೆ ಆಕಾರವಿಹುದು, ಮುದ್ದು ಕೊಟ್ಟರೆ ಒತ್ತಿ ಗದ್ದರಿಸುತ್ತಿಹದು, ಗದ್ದಲವು ನೆರೆದಲ್ಲಿ ಗಮಕ ತೋರುವುದು, ಬುದ್ಧಿವಂತರು ಕೊಡಿ ನೋಡಿ ಹೇಳುವುದು. ಉತ್ತರ ಕಹಳೆ. ನಡು ಸಣ್ಣ ಸಿಂಹವಲ್ಲ, ಮೀಸೆ ಉಂಟು ಇಲಿಯಲ್ಲ, ಗೂಡು ಕಟ್ಟುವುದು ಪಕ್ಷಿಯಲ್ಲ, ಕಚ್ಚಿದರೆ ಉರಿಯುವುದು ಚೇಳಲ್ಲ. ಉತ್ತರ ಕಟ್ಟಿರುವೆ. ಪ್ರಾರಂಭಕ್ಕೆ ನಾಲ್ಕು ಕಾಲು, ಬೆಳೀತಾ ಎರಡು ಕಾಲು, ಅಂತ್ಯದಲ್ಲಿ ಮೂರು ಕಾಲು, ಇದು ಯಾವುದು? ಉತ್ತರ ಮನುಷ್ಯ. ನಡು ಸಣ್ಣ ನಾಗರ ಬಣ್ಣ, ಹಿಡಿದರೆ ಕಚ್ಚುತ್ತೆ, ಬಿಟ್ಟರೆ ಹಾರುತ್ತೆ.
ಉತ್ತರ ಕಡಜ.